Hi hello ನಮಸ್ತೆ, welcome back to Nisha Shetty vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ವಾ? ಬೆಳಿಗ್ಗೆ ಬೆಳಿಗ್ಗೆ ಎಂತ surprise ಅತ್ತೆ ತಂದರು ಅಂದರೆ, ವಾವ್, ನನ್ನ ಫೇವ್ರೆಟ್ ಅಣಬೆ ಇದು. ಅಂದರೆ ಟೈಪ್ಸ್ ತುಂಬ ಇರ್ತದೆ, ಪೆರ್ಗೆಲಾಮ್ ಅಂತ ಹೇಳ್ತೀವಿ, ಕಲ್ಲಾಮ್ ಅಂತ ಹೇಳ್ತೀವಿ, ಅದು ತುಂಬ ಟೈಪ್ಸ್ ಇರುತ್ತೆ. ಬಟ್ ನಮಗೆ ಪೆರ್ಗೆಲಾಮ್ ಸಿಕ್ತು. ಮನೆ ಪಕ್ಕದಲ್ಲಿ ಮೊನ್ನೆಯಲ್ಲಿ ಸಿಕ್ಕಿತ್ತು, ಅಲ್ಲೇ ಸಿಕ್ಕಿತ್ತು ಸಿಕ್ಕಿದ್ದು ಮೊನ್ನೆ ಅಂದರೆ ಸಾರಿ ಹೋದ ವರ್ಷ, ಅದಕ್ಕಿಂತ ಹೋದ ವರ್ಷ ಸಿಕ್ಕಿತ್ತು ನನಗೆ. ಇದು ಈ ಥರ ಇದ್ದರೆ ಪೆರ್ಗೆಲಾಮ್ ಅಂತ ಹೇಳ್ತೀವಿ ನಮ್ಮ. ಈ ಅಣಬೆ ಹೆಕ್ಲಿಕ್ಕೆ ಹೋಗುವಾಗ ಗುಂಡು ಮತ್ತೆ ಪಕ್ಕದ ಮನೆಯಲ್ಲಿ ಎಲ್ಲಿ ಅಣಬೆ ಆಗಿದೆ ಅವರ ಮನೆಯದ್ದು ನಾಯಿದ್ದು ಕಾಲಾಗಿತ್ತು ಬೆಳಿಗ್ಗೆ. ಫೋರ್ತ್ ವರ್ಲ್ಡ್ ವಾರ್ ಆಗ್ತಾ ಇತ್ತು ತುಂಬ. ಅದಕ್ಕೊಂದು ಎಷ್ಟು ಹೊಡೆದ್ರು ಮಾನ ಮರ್ಯಾದಿಲ್ಲ ಬಾರೆ. ಅದೊಂದೊಂಥರ ಸೇಡಿನ ಸೇಡಿನ ಹಾಗೆ ಮಾಡ್ತದೆ ನಮ್ಮ ಗುಂಡು. ಎಂತ ಅಂದರೆ ಅದು ಅಣಬೆ ಆಗ್ತದಲ್ಲ, ಅದು ಎಲ್ಲರಿಗೆ ಕೊಟ್ಟು ನಾವು ತಿನ್ಬೇಕು. ಹಾಂ.
ಯೋಚಿ.
ಇತ್ತೆ ಒಂದು ಮನ್ಪುನ ಕೊರ್ಪುನ ಪ್ರಾಣಿ ಇನ್ನು ಮಂಗಳೂರನ್ನೇ.
ಪಣ್ಣವು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಯಾರಾದ್ರು ಹೊಸಬ್ರು ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.